ಅಜಯ್ ತಮ್ಮ, ನೀವು ಹೇಳಿದ ಹಾಗೆ ಹೂವು ಮುಡಿತಾ ಇದ್ದೀನಿ. ನೋಡಿ ಹೇಗಿದೆ ಸೀರೆ. ಎಷ್ಟು ದಿನ ಇರ್ತೀನೋ, ಎಷ್ಟು ದಿನ ಬದುಕ್ತೀನೋ, ಅದೇನದ ಹಾಗೆ. ಹಾಯ್, ಹಲೋ, ನಮಸ್ತೆ. Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನಾನು ಚೆನ್ನಾಗಿದ್ದೀನಿ. ಸ್ವಲ್ಪ ಹೈ BP ಆಗಿಬಿಟ್ಟಿದೆ. ಈ ಸೀರೆ ಬಂದು ರಾಧಾ ಕೊಡಿಸಿರೋ ಸೀರೆ, ಅಕ್ಕ ಕೊಡಿಸಿರೋ ಓಲೆ ಹಾಕೊತಾ ಇದ್ದೀನಿ. ಅದಕ್ಕೆ ಮತ್ತು ಇದು ಹಾಕೊಂಡ್ಮೇಲೆ ನಮ್ಮ ತಾಯಿಗೆ ನನ್ನ ಮನದಾಳದ ಮಾತು ಹೇಳಬೇಕು. ಸ್ವಲ್ಪ ಕಷ್ಟ ಆಗ್ತದೆ, ಓಕೆ ಆಯಿತು. ಒಂದು ಮನದಾಳದ ಮಾತು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದು, ಅದನ್ನು ಹೇಳಬೇಕು. ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದೆ, ಕೇಳಿದೆ, ಅರೆ ನನ್ನ ಮನಸ್ಸಲ್ಲೂ ಇದೇ ಭಾವನೆ ಇದೆಯಲ್ಲ ಅನ್ನೋ ಒಂದು ಫೀಲ್ ಆಯಿತು. ಅದರಿಂದಾಗಿ ಅದನ್ನೆಲ್ಲ ಬರೆದ್ಕೊಂಡು ನಮ್ಮ ತಾಯಿಗೆ ಹೇಳೋಣ ಅಂತ. ಅಮ್ಮ, ಈಗ ನಾನು ಹೇಳೋ ಮಾತುಗಳು ಕೇಳಿಸ್ಕೊ, ಓಕೆನಾ? ಸ್ವಲ್ಪ ಸುಸ್ತಿದೆ. ನಾನೆಲ್ಲೋ ನನಗೆ ಲೋ BP ಅಂತ ಅಂದ್ಕೊಂಡಿದ್ದೆ, ಇಲ್ಲ ಹೈ BP. ಬೆವರು ಹೇಗೆ ಬರ್ತಾಯಿದೆ ಗೊತ್ತಾ? ಇಷ್ಟು ಕಷ್ಟದಲ್ಲೂ ವಿಡಿಯೋ ಮಾಡಬೇಕಾ ಅಂತ ಕೇಳ್ಬೋದು, ಆದರೆ ಮಾಡಲೇಬೇಕು. ಯಾಕೆ ಅಂದರೆ ಬೇಡ ಬಿಡಿ, ಮಾಡೋಕ್ಕೆ ಒಂದು ಉದ್ದೇಶ ಇದೆ, ಅದಕ್ಕೋಸ್ಕರ. ಆಹಾ, ಘಮ ಘಮ ಅಂತ ಇದೆ, ಫ್ರೆಶ್ ಹೂವು, ಮಲ್ಲಿಗೆ ಹೂವು, ಹೂಗಳ ರಾಣಿ ಮಲ್ಲಿಗೆ ಹೂವು. ರಾಣಿ ಗುಲಾಬಿನ ಮಲ್ಲಿಗೆವನ ಮಲ್ಲಿಗೆವಪ್ಪ ನನಗಂತೂ ತುಂಬ ಇಷ್ಟ, ರೋಸ್ಗಿಂತ ಮಲ್ಲಿಗೆ ಹೂವು ಇಷ್ಟ. ಅಜಯ್ ತಮ್ಮ ಹೇಳ್ತಾಯಿದ್ರು, ನಾನು ಒಂದು ಮೇಕಪ್ಪು ಈ ರೀತಿ ನಾನು ಮೇಕಪ್ ಮಾಡ್ಕೊಳ್ಳೋದು ಅನ್ನೋ ಒಂದು ವಿಡಿಯೋ ಮಾಡಿದ್ದೀನಿ, ಓಕೆನಾ? ಅದರಲ್ಲಿ ಒಂದು ಸೈಡ್ ಹೂವು ಮುಡ್ತಿದ್ದೀನಿ, ಅಂದರೆ ಒಂದೇ ಭಾಗದ್ದು ಹೂವು ಮುಡ್ತಿದ್ದೀನಿ. ಅದಕ್ಕೆ ಅವರಂದರು, ಅಕ್ಕ ಯಾವತ್ತೂ ಅಷ್ಟೇ ಹೂವನ್ನ ಎರಡು ಸೈಡ್ ಮುಡಿಬೇಕು, ಒಂದು ಸೈಡ್ ಹೂವು ಮುಡಿಕೂಡ್ದು ಅಕ್ಕ ಅಂತ ಹೇಳಿದರು. ಅದಕ್ಕೋಸ್ಕರ ಅದನ್ನು ನೆನ್ಪಿಟ್ಕೊಂಡು ಅದನ್ನು ಪಾಲಿಸ್ತೀನಿ. ಎರಡು ಸೈಡ್ ಹೂವು ಮುಡಿತೀನಿ ಇನ್ನು ಮುಂದೆ, ಮೊದಲು ಹಿಂಗೆ ಸಿಂಗಲ್ ಆಗಿದ್ದರೆ ಸಿಂಗಲ್ ಒಂದು ಹೂವು ಅಷ್ಟೇ ಮುಡಿತಾ ಇದ್ದಿದ್ದು. ಈಗ ಎರಡು ಸೈಡ್ ಹೂವು ಮುಡಿತೀನಿ. ಅಜಯ್ ತಮ್ಮ, ನೀವು ಹೇಳಿದ ಹಾಗೆ ಹೂವು ಮುಡಿತಾ ಇದ್ದೀನಿ. ಸೆಕೆ ಸೆಕೆ. ಮತ್ತು ಇರಿ, ಸೀರೆ ತೋರಿಸ್ತೀನಿ, ಓಕೆನಾ? ನೋಡಿ ಹೇಗಿದೆ ಸೀರೆ. ಮಿರರಿಂದ ತೋರಿಸ್ದೆ ಸೀರೆನ, ಈಗ ಒಂದ್ಸಲಿ ಹಿಂಗೆ ತೋರಿಸೋಣ ಸೀರೆನ ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ರೀತಿ ತೋರಿಸ್ತಾ ಇದ್ದೀನಿ ಸೀರೆ. ಮತ್ತು ಅಕ್ಕ ಕೊಡಿಸಿದ ವಾಲೆ ಚೆನ್ನಾಗಿದೆ ಅಲ್ಲ? ನಂಗೆ ಜುಮ್ಕಿ ಅಂದರೆ ತುಂಬ ಇಷ್ಟ. ಬಳೆ ಅಕ್ಕ ಕೊಡಿಸಿದ ಬಳೆ. ಸೀರೆ ಗೊತ್ತಲ್ಲ, ರಾಧಾ. ಮಲ್ಲಿಗೆ ಹೂವು ಮುಡ್ಕೊಳಕ್ಕೆ ಇಷ್ಟ, ಆದರೆ ಬರ್ತಾನೆ ಇದೆ. ಮಲ್ಲಿಗೆ ಹೂವು ಮುಡ್ಕೊಳಕ್ಕೆ ಇಷ್ಟ, ಆದರೆ ಕೂದಲಿಗೆಲ್ಲ ಸುತ್ಕೊಂಡ್ಬಿಡುತ್ತೆ, ಅದೊಂದೇ ಕಷ್ಟ. ಓಕೆ, ಈ ರೀತಿ ರೆಡಿಯಾಗಿದ್ದೀನಿ. ತುಂಬ ಪೇಷನ್ಸಿಂದ ನಿಧಾನಕ್ಕೆ ಗಾಬರಿ ಮಾಡ್ಕೊಳ್ಳೋದೇನೆ ರೆಡಿ ಆದೆ. ನಾನು ಹೇಳ್ಬೇಕಂದ್ರೆ ಆ್ಯಕ್ಚುಲಿ ರೆಡಿಯಾಗಿದ್ದ ತಕ್ಷಣ ಸುಸ್ತಾಗೋದು ಜಾಸ್ತಿ, ಸ್ವಲ್ಪ ಅದೊಂದು ಬೇರೆ. ಈಗ ನಾನು ಹೇಳೋ ಸಾಲುಗಳು ಇನ್ಸ್ಟಾಗ್ರಾಮಲ್ಲಿ ನಂಗೆ ಸಿಕ್ಕಿದ್ದು. ಆ ಮಾತುಗಳನ್ನ ಕೇಳಿಸ್ಕೊತಾ ಇದ್ದರೆ ಅರೆ ಇದು ನನ್ನ ಮನಸ್ಸಿನ ಮಾತಾಗಿದೆಯಲ್ಲ ಅಂತ ಅನ್ನಿಸ್ತು. ಅಮ್ಮನ ಜೊತೆನೇ ಮಾಡೋಣ ಅಂತ ಇದ್ದೆ ವಿಡಿಯೋನ. ಎಷ್ಟೇ ಕಂಟ್ರೋಲ್ ಮಾಡಿಕೊಂಡ್ರು ಈಗಲೇ ಸ್ಟಾರ್ಟ್ ಆಗಿದೆ ಅಳು. ಅಯ್ಯೋ ದೇವರೇ, ನಾನು ಹಿಂಗೆ ಇಷ್ಟನ್ನ ಹೆಂಗೆ ಒಪ್ಪಿಸ್ಲಿ ಅಂತ ಗೊತ್ತಾಗ್ತಾ ಇಲ್ಲ. ಇದನ್ನು ಹೇಳಬೇಕು, ಮಾಡಬೇಕು ವಿಡಿಯೋ ಅಂತ ಅಂದ್ಕೊತಾ ಇದ್ದೆ, ಆದರೆ ಇದು ಸರಿಯಾದ ಸಮಯ, ಅದಕ್ಕೋಸ್ಕರ ಈ ವಿಡಿಯೋ ಇವಾಗ ಮಾಡ್ತಾಯಿದ್ದೀನಿ. ಅಮ್ಮ, ಈ ಸಾಲು ನಿನಗೆ ಅಮ್ಮ.
ನಿಜ ಇದು ಪೂರ್ತಿ ಓದಿ ಹೇಳ್ತೀನ ಅಂತ ಅನ್ನಿಸ್ಬಿಟ್ಟೈತೆ ನನಗೆ. ಅಮ್ಮ, ನಿನಗೆ ಯಾವತ್ತೂ ವಯಸ್ಸೇ ಆಗಬಾರ್ದು. ಓಕೆ ಓಕೆ ಅಮ್ಮ, ನಿನಗೆ ಯಾವತ್ತೂ ವಯಸ್ಸೇ ಆಗಬಾರ್ದಮ್ಮ. ನಾನು ಜೀವಂತವಾಗಿರೋವರೆಗೂ ನೀನು ನನ್ನ ಜೊತೆಲೇ ಇರಬೇಕು. ತುಂಬ ಕಷ್ಟ ಇದೆ, ಹೇಳೋಕ್ಕಾಗಲ್ಲ. ಈಗ ಪೂರ್ತಿ ನಾನು ಹೇಳೇ ಹೇಳ್ತೀನಿ, ಅಳಕ್ಕೋಗಲ್ಲ. ಬರೆಯೋದು ಸುಲಭ, ಅದನ್ನು ಅನುಭವಿಸಿ ಹೇಳೋದು ಭಾರಿ ಕಷ್ಟ ಅಂತ ನನಗಿವತ್ತು ಗೊತ್ತಾಯಿತು. ಎಷ್ಟು ಸಲೀಸಾಗಿ ಬರೆದೆ ಇಷ್ಟು ಮಾತುಗಳನ್ನ ಹೇಳಬೇಕು ಅಂತ, ಆದರೆ ಹೇಳೋಕ್ಕೆ ಭಾರಿ ಭಾರಿ ಕಷ್ಟ ಆಗ್ತಾಯಿದೆ. ಎಮೋಷ್ನಲ್ ತಡೆಯೋಕ್ಕಾಗ್ತಾಯಿಲ್ಲ. ಎಷ್ಟು ಸುಧಾರಿಸ್ಕೊಂಡು ಮತ್ತೆ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಗೊತ್ತಾ? ಅಮ್ಮನೇ ಅಮ್ಮ ಅಂದ್ರೇ ಹೀಗೇನಾ? ಅಮ್ಮ ಅಂತ ಅಂದಿದ ತಕ್ಷಣವೇ ಏನೋ ಒಂದು ಹೇಗಿದೆಯೋ ಹಾಗೆ ಒಪ್ಪಿಸ್ಬಿಡ್ತೀನಿ ಅಮ್ಮನಿಗೆ ಈ ಮಾತನ್ನ. ಕೈಯೆಲ್ಲ ಶೇಕ್ ಆಗ್ತಾಯಿದೆ. ಅಮ್ಮ, ನಿನಗೆ ಯಾವತ್ತೂ ವಯಸ್ಸೇ ಆಗಬಾರ್ದು. ನಾನು ಉಸಿರಿರೋವರೆಗೂ, ನಾನು ಜೀವಂತವಾಗಿರೋವರೆಗೂ ನೀನು ನನ್ನ ಜೊತೆನೇ ಇರಬೇಕು ಅಮ್ಮ. ನನ್ನ ನಿನ್ನ ಸಂಬಂಧ ಅದೆಷ್ಟು ಹಳೇದು, ಅದೆಷ್ಟು ಜನ್ಮಗಳು ಕಳೆದಿದೆ ಅಂತ ಅನ್ನಿಸ್ತಾ ಇದೆ ಗೊತ್ತಾ? ನಾನು ಹುಡ್ದಾಗಿಂದನೂ ತಿಳಿದು ತಿಳಿದನೋ ಎಷ್ಟೋ ತಪ್ಪುಗಳು ಮಾಡಿದ್ದೀನಿ. ಬೇರೆಯವರು ಆ ಜಾಗದಲ್ಲಿ ಇದ್ದಿದ್ರೆ ಅದನ್ನು ಸಹಿಸ್ತಾ ಇರಲಿಲ್ಲ. ಆದರೆ ನೀನು ಸಹಿಸಿದ್ಯಮ್ಮ. ಈ ಪ್ರಪಂಚದಲ್ಲಿ ಎಲ್ರಿಗಿಂತ ದೊಡ್ಡವಳು ನೀನು. ಆದರೆ ನಿನ್ನ ಮೇಲೆ ತೋರಿಸಿದಷ್ಟು ಸಿಟ್ಟು, ಕೋಪ, ಮುನಿಸು ನಾನು ಯಾರ ಮೇಲೂ ತೋರಿಸಿಲ್ಲಮ್ಮ. ನಿನ್ನ ಮೇಲೆ ಜಾಸ್ತಿ ತೋರಿಸಿದ್ದೀನಿ, ಜಾಸ್ತಿ ಕೋಪ ಮಾಡ್ಕೊಂಡಿದ್ದೀನಿ.
ನಿನ್ನ ಕೆಲವು ಸಲ ನೋಯಿಸಿದ್ದೀನಿ. ಅಂದರೆ ನೀನು ತುಂಬ ಸ್ಟ್ರಿಕ್ಟ್ ಅನ್ನಿಸ್ತಾ ಇತ್ತು ನನಗೆ, ತುಂಬಾ ಭಯ ಪಡ್ತಾ ಇದ್ದೆ. ನೀನು ನೋಡಿದ್ರೆ ನಾನು ತುಂಬ ಭಯಪಟ್ಟಿದ್ದೀನಿ, ಎಷ್ಟೋ ಸಲ ಭಯಪಟ್ಟಿದ್ದೀನಿ. ಭಯಪಟ್ಟೆ ಎಷ್ಟೊಂದು ಕೆಲಸಗಳು ಮಾಡ್ತಾಯಿದ್ದೆ ಗೊತ್ತಾ ನಾನು. ನೀನು ತುಂಬ ಸ್ಟ್ರಿಕ್ಟಾಗಿ ಕಾಣಿಸ್ತಾ ಇದ್ದೆ ನನಗಂತೂ. ನಿನ್ನ ಕಾಳಜಿನ ನಾನು ಭಯದ ರೂಪದಲ್ಲಿ ನೋಡಿದ್ದೀನಿ ಅಮ್ಮ. ಆದರೆ ನಮ್ಮಿಬ್ಬರ ನಡುವೆ ಇದ್ದಿದ್ದು ಇಂಥದ್ದೊಂದು ಸ್ನೇಹ ಅಂತ ನಂಗೆ ತುಂಬ ತಡವಾಗಿ ಅರ್ಥ ಆಯ್ತಮ್ಮ. ತಡವಾಗಿ ಅರ್ಥ ಆದಮೇಲೆ ನೀನು ನನಗೆ ಬೆಸ್ಟ್ ಫ್ರೆಂಡ್ ಆದೆ, ಓಲ್ಡ್ ಫ್ರೆಂಡ್ ಆದೆ. ಸಾಲದು ಅಷ್ಟು ಕ್ಲೋಸ್ ಫ್ರೆಂಡ್ ಆದೆಮ್ಮ ನೀನು ನನಗೆ. ನಿನ್ನ ಜೊತೆ ಮಾತಾಡ್ತಾ ಇದ್ದರೆ ನನಗೆ ಟೈಮೇ ಸಾಕಾಗಲ್ಲ, ಇನ್ನೂ ಮಾತಾಡ್ತಾನೆ ಇರಬೇಕು ಅಂತ ಅನಿಸುತ್ತೆ ಅಮ್ಮ. ಈ ಸಾಲ ಮಾತ್ರ ಇಷ್ಟು ಮಾತಾಡಿದ್ನಲ್ಲ, ಅದಕ್ಕಿಂತ ತುಂಬ ನಾನು ಯಾವತ್ತೂ ಹೇಳ್ಕೊಂಡಿಲ್ಲ, ನಿನಗೆ ಹೇಳ್ತೀನಿ ಇವತ್ತು. ನನ್ನ ಇಷ್ಟ ಕಷ್ಟಗಳು ನಿನ್ನೊಬ್ಳಿಗೆ ಗೊತ್ತು. ನನ್ನ ಬಗ್ಗೆ ಅಸೂಯೆ ಪಡದೇ ಇರೋ ಜೀವ ನೀನೇ ಅಮ್ಮ. ತುಂಬ ಜನ ಅಸೂಯೆ ಪಟ್ಟಿದ್ದಾರಮ್ಮ, ನೀನೊಬ್ಳೇ ಅಮ್ಮ ಅಸೂಯೆ ಪಡ್ತಿಲ್ಲ. ನಾನು ಎಲ್ಲದರಲ್ಲೂ ಗೆಲ್ಲಬೇಕು ಅಂತ ನೀನು ತುಂಬ ಆಸೆ ಪಡ್ತೀಯ. ನಾನು ಬಿದ್ದರೂ ಮತ್ತೆ ಏಳಬೇಕು ಅಂತ ಇಷ್ಟಪಡ್ತೀಯ. ನನ್ನ ಹತ್ರ ಮತ್ತೆ ನಾನು ನಗಬೇಕು ಅಂತ ಇಷ್ಟಪಡ್ತೀಯ. ನಿಸ್ವಾರ್ಥ ಮನಸ್ಸಿರೋಳು ನೀನೊಬ್ಬಳೇ ಅಮ್ಮ. ಒಂದು ಟೈಮ್ನಲ್ಲಿ ಇಡೀ ಜಗತ್ತು ನನ್ನ ನಂಬಿಲ್ಲ ಅಂದರು ನೀನೊಬ್ಬಳೇ ಅಮ್ಮ ನನ್ನ ನಂಬಿದ್ದು.
ಪ್ರತಿಯೊಂದರಲ್ಲೂ ನನಗಿಂತ ಜಾಸ್ತಿ ಗೈಡೆನ್ಸ್ ನೀನು ಮಾಡ್ತೀಯ. ನನಗೆ ಕಷ್ಟ ಅಂತ ಬಂದರೆ ನಿಂದೇ ಕಷ್ಟ ಅಂತ ನೀನು ಅನ್ಕೊಂತೀಯ, ನನಗಿಂತ ಜಾಸ್ತಿ ನೋವು ಪಡ್ತೀಯ. ನಿನ್ನ ಬಗ್ಗೆ ಮಾತಾಡ್ತಾ ಹೋದರೆ ಎಷ್ಟು ಹೇಳಿದ್ರು ಸಾಲದು ಅಮ್ಮ. ಈ ಜನ್ಮನೇ ಸಾಕಾಗಲ್ಲ. ನನ್ನನ್ನು ನಾನು ಪ್ರೀತಿಸೋಕ್ಕಿಂತ ನನ್ನ ನೀನು ಜಾಸ್ತಿ ಪ್ರೀತಿಸ್ತೀಯ. ನಾನು ಒಪ್ಕೊತೀನಿ ನನ್ನನ್ನು ನಾನು ಪ್ರೀತಿಸ್ತೀನಿ ಅಂತ, ಆದರೆ ನನಗಿಂತ ಜಾಸ್ತಿ ನೀನು ಪ್ರೀತಿಸ್ತೀಯ ನನ್ನ. ಈಗ ಅನ್ನಿಸ್ತಾ ಇದೆ, ಎಷ್ಟು ದಿನ ಇರ್ತೀನೋ ಎಷ್ಟು ದಿನ ಬದುಕ್ತೀನೋ ಗೊತ್ತಿಲ್ಲ. ಆರೋಗ್ಯದಲ್ಲಿ ಏರುಪೇರು ಆಗ್ತಾನೆ ಇರುತ್ತೆ. ಪ್ರತಿ ಕ್ಷಣನೂ ಭಯದಲ್ಲೇ ಇರ್ತೀನಿ ನಾನಂತೂ. ಈ ಮಾತನ್ನೆಲ್ಲ ನಿನ್ಗೆ ಹೇಳ್ಬೇಕಾಯ್ತು, ಹೇಳಿದ್ದೀನಿ ಅಮ್ಮ. ನಾನು ಎಷ್ಟು ದಿನ ಬದುಕ್ತೀನೋ ಅಲ್ಲಿವರೆಗೂ ನಿನ್ನ ಜೊತೆ ಚೆನ್ನಾಗಿರ್ಬೇಕು ಅಮ್ಮ. ಅಷ್ಟೇ ಅಮ್ಮ ನಾನು ನಿನ್ನೆ ಕೇಳ್ಕೊಳ್ಳೋದು. ಈ ಮಾತನ್ನ ಇವಾಗ ನಾನು ಯಾಕೆ ಈ ಟೈಮಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನಾನು ಹುಟ್ಟಿದ ದಿನ ಇವತ್ತು, ಅದಕ್ಕೋಸ್ಕರ ಈ ಸಾಲುಗಳೆಲ್ಲ ನಿನ್ಗೆ ಹೇಳಿದ್ದು ಅಮ್ಮ ಅಷ್ಟೆ. ಈ ವಿಡಿಯೋ ನೋಡಿ ಅಳಕ್ಕೆ ಹೋಗ್ಬೇಡ. ನಿನ್ನೆ ಬಂದಾಗ ನಿನ್ನೆ ಎದುರುಗಡೆನೇ ಹೇಳಬೇಕು ಅನ್ನಿಸ್ತು, ಆದರೆ ಹೇಳೋಕ್ಕಾಗಿಲ್ಲ. ಅದಕ್ಕೆ ನಾನು ಇವಾಗ ಹೇಳ್ತಾ ಇದ್ದೀನಿ. ಲವ್ you so much ಅಮ್ಮ, ನಾನು ನಿನ್ನ ತುಂಬ ಪ್ರೀತಿಸ್ತೀನಿ.
ಅಪ್ಪನ ಜೊತೆನೂ ಅಷ್ಟೇ, ಜಾಸ್ತಿ ಮುನ್ಸು ನನಗೆ, ಕೋಪ, ಮುನ್ಸು, ಜಗಳ ಎಷ್ಟು ಆಡಿದ್ದೀನಿ ಅಲ್ಲ. ಲವ್ you ಅಪ್ಪ. ಇನ್ನು ನಾನು ಜಾಸ್ತಿ ಪ್ರೀತಿಸ್ತೀನಿ ಅಪ್ಪ. ಮೊದಲು ಇವಾಗ ಇಷ್ಟು ಎಮೋಷ್ನಲ್ ಆಗ್ತಾ ಇರಲಿಲ್ಲ ಅನಿಸುತ್ತೆ. ಅದೇ ಆಚೆ ಹೋಗಿದ್ನಲ್ಲ, ಅಂಕಲ್ ಬೇರೆ BP check ಮಾಡಿದ್ರಲ್ಲ, ಹೈ BP ಅಂದ್ರಲ್ಲ, ಸ್ವಲ್ಪ ನನಗೆ ಭಯನೂ ಆಯಿತು ಅಪ್ಪ ಅಮ್ಮ. ಯಾವಾಗ ಏನೋ ಹೆಂಗೋ ಗೊತ್ತಿಲ್ಲಮ್ಮ. ಅದಕ್ಕೆ ಮನಸ್ಸಲ್ಲಿರೋದನ್ನೆಲ್ಲ ಹೇಳ್ಬಿಡ್ಬೇಕು ಅಂತ ಹೇಳ್ದೆ ಅಮ್ಮ. ಅಪ್ಪ, ನಂಗಿದೆಲ್ಲ ನೋವು ಬಂದ್ಬಿಡ್ತು, ಪೇಯ್ನ್ ಆಯ್ತಾ ಇದೆ. ಹಾಂ, ನಾವು ಯಾರಿಗೆ ಗೊತ್ತಿಲ್ಲ ಅಂದರೂ ಅಪ್ಪ ಅಮ್ಮನಿಗೆ ಅಳ್ತೀವಿ, ಮಕ್ಳಿಗೆ ಅಳ್ತೀವಲ್ವ, ಗಂಡನ್ಗೆ ಅಳ್ತೀವೋ ಅಳ್ತೀವೋ ಬಿಡ್ತೀವೋ ನಮ್ಗೆ ಗೊತ್ತಿಲ್ಲ. ಆದರೆ ಅಪ್ಪ ಅಮ್ಮನಿಗೆ ಅಳ್ತೀವಿ, ಮಕ್ಳಿಗೆ ಅಳ್ತೀವಿ, ಅದು ಮಾತ್ರ ಫಿಕ್ಸ್. ಅದೇನದ ಹಾಗೆ ಮಕ್ಕಳು ಅಂದರೆ ಅದು ಯಾಕೆ ಅಷ್ಟೊಂದು ವ್ಯಾಮೋಹ, ಅಪ್ಪ ಅಮ್ಮ ಅಂದರೆ ಯಾಕೆ ಅಷ್ಟೊಂದು ವ್ಯಾಮೋಹ ಪಾಪ. ಸಾರಿ ಸಾರಿ ನಿಮ್ಮನ್ನು ಅಳಿಸಿದ್ದಕ್ಕೆ. ಓಕೆ, ಆಯಿತು, ಇಷ್ಟೆ. ಇದನ್ನು ಹೇಳೋಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ, ತಲೆನೋವು ನೋವು ಬಂದ್ಬಿಡ್ತು ನನಗೆ ಹತ್ತಿ ಹತ್ತಿ ಹತ್ತಿ. Love you. ಸರಿ, ಹಿಂಗೆ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಓಕೆನಾ?